ಫುಲ್.
ಆಚರಣೆ ಮಾಡಬೇಕು ಹಿಂದೂಗಳು ಅಂತ ಅಂತಂದ್ರೆ,
ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ.
ಈ ವೈಕುಂಠ ಏಕಾದಶಿಯನ್ನ ನಾವು ಯಾಕೆ ಆಚರಣೆ ಮಾಡಬೇಕು ಹಿಂದೂಗಳು ಅಂತ ಅಂತಂದ್ರೆ, ಹಿಂದೂಗಳಲ್ಲಿ ಅತ್ಯಂತ ಪ್ರಮುಖವಾದ ದಿನ ಇದು. ಯಾಕೆ ಅಂತ ಅಂತಂದ್ರೆ, ಏಕ ಅಂತ ಅಂತಂದ್ರೆ ಒಂದು ಅಂತ, ದಶ ಅಂತಂದ್ರೆ ಹತ್ತು ಅಂತ. ಸಂಸ್ಕೃತದಲ್ಲಿ ಏಕ ಮತ್ತು ದಶ ಅಂತಂದ್ರೆ ಹನ್ನೊಂದನೇ ದಿನ ಅಂತ. ಈ ಧನುರ್ಮಾಸದ ಹನ್ನೊಂದನೇ ದಿನವನ್ನ ನಾವು ಅತ್ಯಂತ ಪವಿತ್ರವಾದ ದಿನ ಅಂತಂದೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಏಕೆ ಅಂತ ಅಂತಂದ್ರೆ, ಈ ದಿನ ವೈಕುಂಠದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಲಕ್ಷ್ಮೀ ಸಮೇತನಾಗಿ ಉತ್ತರ ದ್ವಾರದಲ್ಲಿ ಇರ್ತಾನೆ. ಮುಕ್ಕೋಟಿ ದೇವತೆಗಳ ಸಮೇತನಾಗಿ ವೈಕುಂಠ ದ್ವಾರದಲ್ಲಿ ಇರೋದ್ರಿಂದ ಉತ್ತರ ದ್ವಾರ ಪ್ರವೇಶ ಮಾಡಿ ಉತ್ತರ ದ್ವಾರದ ಮುಖಾಂತರನೇ ನಾವು ದೇವರ ದರ್ಶನವನ್ನು ಮಾಡಿದ್ದೇ ಆದ್ರೆ ವೈಕುಂಠ ಪ್ರಾಪ್ತಿಯಾಗುತ್ತೆ ಅಂತಕ್ಕಂತಹ ಒಂದು ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿ ಇದೆ. ಇದಕ್ಕೆ ಹೇಳೋದಾದ್ರೆ ಮಹಾಭಾರತದಲ್ಲಿ ಒಂದು ಕಥೆ ಇದೆ. ಅದು ಯಾವ್ದು ಅಂತ ಅಂತಂದ್ರೆ, ಈ ಭೀಷ್ಮಾಚಾರ್ಯರು ಯುದ್ಧದಲ್ಲಿ ಮಡಿಯುವಂತಹ ಸಂದರ್ಭ ಬಂದಾಗ ಅವರಿಗೆ ಇಚ್ಛಾಮರಣಿಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಇವನನ್ನ ಅರ್ಜುನನ್ನ ಕರೆದು ಹೇಳ್ತಾರೆ, ಅಪ್ಪ ನಾನು ಇಚ್ಛಾಮರಣಿ, ನಾನು ಯಾವಾಗ ಬೇಕಾದ್ರೂ ಸಾಯ್ಬೋದು, ನನ್ನನ್ನ ಶರಶೈಯಲ್ಲಿ ಮೇಲೆ ಮಲಗಿಸು ಅಂತ ಹೇಳಿದಾಗ ಶರಶೈಯಲ್ಲಿ ಮಲಗಿರ್ತಾನೆ. ಆ ದಿನ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಉತ್ತರಾಯಣ ಬಂದು ಉತ್ತರಾಯಣದ ನಂತರ ಹನ್ನೊಂದನೇ ದಿನವಾದ ಈ ದಿನ ಅವರು ಪ್ರ ಸ್ವರ್ಗ ಪ್ರಾಪ್ತಿ ಆಗ್ತಾರೆ ಅನ್ನೋ ಅನ್ನೋ ನಂಬಿಕೆಯಿಂದ ಅವರು ಈ ದಿನವನ್ನೇ ಆಯ್ಕೆ ಮಾಡ್ಕೊಂಡು ಸಾಯ್ತಾರೆ. ಈ ಹಿಂದೂ ಧರ್ಮದ ಯಾಕೆ ಅಂತ ಅಂತಂದ್ರೆ ನೋಡಿ, ತಿರುಪತಿಯಲ್ಲಿ ಆರು ಜನ ಯಾಕೆ ಸತ್ತೋದ್ರು?
ನಾವು ಯೋಚನೆ ಮಾಡ್ಬೇಕು, ಇವತ್ತು ಸತ್ತೋದ್ರೆ ಜನ ಇವತ್ತು ಸತ್ತೋದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತೈತೆ ಅನ್ನೋ ದೃಷ್ಟಿಯಿಂದಲೂ ಸತ್ತಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇರ್ಲಿ, ಅದು ಬೇರೆ ಪ್ರಶ್ನೆ. ಈಗ ನಾವ್ ಹೇಳ್ತಾ ಇರೋದೇನಪ್ಪಾ ಅಂತಂದರೆ, ಇದೊಂದು ಅತ್ಯಂತ ಹಿಂದೂ ಧರ್ಮದ ಪವಿತ್ರವಾದ ದಿನ. ಅದಕ್ಕೋಸ್ಕರವಾಗಿ ಹಿಂದೂಗಳು ಈ ಈ ಒಂದು ಧನುರ್ಮಾಸದ ಹದಿನೆಂಟು ಹದಿನ ಹನ್ನೊಂದನೇ ದಿನವನ್ನ ಬಹಳ ಪವಿತ್ರವಾದ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ.
ನಮ್ಮ ಎಚ್ ಎಂ ಆದ ಅಂದ್ರೆ ಅಶ್ವ ಅಶ್ವತ್ಥಯ್ಯನವ್ರು ಮಾತಾಡ್ಬೇಕಂತ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಶ್ವತ್ಥಯ್ಯನವರು ಇದ್ರ ಬಗ್ಗೆ ಭಾರಿ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಕೇಳ್ತಾ ಇದ್ರೆ ಇನ್ನೂ ಕೇಳ್ಬೇಕನ್ಸುತ್ತೆ. ಅದನ್ನ ಕೇಳ್ಬೇಕಂದ್ರೆ ಇವಾಗೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದಾರೆ, ಅದರಿಂದ ಸ್ವಲ್ಪ ಸಮಯ ಬೇಕಾಗುತ್ತೆ. ನಿಜವಾಗ್ಲೂ ಅಶ್ವತ್ಥಯ್ಯನವ್ರ ಜೊತೆಗೆ ಯಾವಾಗ್ಲೂ ಇದು ಇಂಥ ಕಾರ್ಯಕ್ರಮಗಳು ಕೇಳಕ್ಕೆ ನನಗೆ ಭಾರಿ ಇಷ್ಟ ಆಗುತ್ತೆ. ಅವ್ರು ಬಂದ್ರೆ ನನ್ಗೊಂಥರ ಏನೋ ಒಂದು ಶಕ್ತಿ ನನಗ್ ಕೂಡ ಅವ್ರ ಕಡೆಯಿಂದ ಬಹಳ ನನ್ಗೆ ಅದು ಖುಷಿ ಆಗ್ತಾ ಇದೆ. ನೀನ್ ಮಾತಾಡು.
ಏನು ಇವತ್ತು ಈ ಮರುವೇಕೆರೆ, ನಮ್ಮ ಮರುವೇಕೆರೆ ಗ್ರಾಮದಲ್ಲಿ ವೈಕುಂಠ ಏಕಾದಶಿ ನಾವು ಯಾವಾಗಲೇ ಹತ್ತು ಹದಿನೈದು ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ತುಂಬಾ ಗ್ರ್ಯಾಂಡ್ ಆಗಿ ಆಗ್ತಾ ಇದೆ. ಏನ್ ದೇವ್ರು ಭಗವಂತ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ವೈಕುಂಠ ಏಕಾದಶಿ, ವೈಕುಂಠ ಅಂತಂದ್ರೆ ಈಗ ನಮ್ಮ ಮೇಷ್ಟ್ರು ಹೇಳಿದ್ರು, ತುಂಬಾನೇ ಒ- ಒಳ್ಳೆ ದಿನ ಇದು. ವೈಕುಂಠ ದ್ವಾರ ದ್ವಾರ ದರ್ಶನ ಅಂತಂದ್ರೆ ಎಲ್ಲಾರು ದರ್ಶನ ಮಾಡಿದ್ರೆ, ದ್ವಾರ ದರ್ಶನ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ತುಂಬಾ ಒಳ್ಳೇದಾಗುತ್ತೆ, ಮುಂದೆ ಅವ್ರಿಗೆ ತುಂಬಾ ಅ- ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ, ನೀ ಮೀನುಗಂದಿ ರಂಗನಾಥ ಸ್ವಾಮಿ ದೇವಸ್ಥಾನ ಎಲ್ಲಾರ್ಗುನು ಕೈಬಿಟ್ಟು ಕಾಪಾಡ್ಲಿ ಅಂತ ಹೇಳಿ ಹೇಳ್ತೀನಿ.
ಓಂ ಹರಿಭ್ಯೋ ನಮಃ. ಬಂಧುಗಳೇ, ನಮ್ಮ ಒಂದು ಏನು ಹಿಂದೂ ಧರ್ಮ ಇದೆ, ಇಡೀ ವಿಶ್ವಕ್ಕೆ ಸನಾತನ ಧರ್ಮ, ಇಡೀ ವಿಶ್ವಕ್ಕೆ ಸ್ವಾಮಿ ವಿವೇಕಾನಂದರವರು ಏನು ನಮ್ಮ ಹಿಂದೂ ಧರ್ಮವನ್ನು ಸಾರಿದಂತ ಏಕೈಕ ವೀರ ಸನ್ಯಾಸಿ ಅಂತ ಹೇಳ್ಬೋದು. ಆ ವೀರ ಸನ್ಯಾಸಿ ಏನ್ ಹೇಳಿದಾರೆ ಅಂದ್ರೆ ಒಂದ್ ಮಾತು, ಯಾರು ಹಿಂದೂ ಧರ್ಮಗಳಲ್ಲಿ ಅವಹೇಳನ ಇದಾಗುತ್ತೆ, ಅದನ್ನ ಅವನತಿಗೆ ಹೋಗುತ್ತೆ ಅಂತ ಟೈಮಲ್ಲಿ ಪ್ರತಿಯೊಬ್ಬರು ಎದ್ದು ನಿಂತು ನಮ್ಮ ಹಿಂದೂ ಧರ್ಮವನ್ನು ಕಾಪಾಡ್ಬೇಕು ಅಂತ ಹೇಳಿದ್ದಾರೆ. ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿದ್ದಾರೆ. ಬಂಧುಗಳೇ, ಅವರ ಒಂದು ಸ್ವಾಮಿ ವಿವೇಕಾನಂದವರ ಒಂದು ವಚನವನ್ನು ನಾವು ಫಾಲೋ ಮಾಡ್ತಾ ಈ ಒಂದು ಏನು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಈ ಒಂದು ದೇವ್ರ ಕಾರ್ಯದಲ್ಲಿ ಪ್ರತಿಯೊಬ್ರು ಭಾಗವಹಿಸ್ಬೇಕು ಅಂತ ಕೇಳ್ಕೊಳ್ತಾ, ಅಂದ್ರೆ ನಮ್ಮಲ್ಲಿ ಕೆಲವರಲ್ಲಿ ಏನಾಗಿದೆ ಅಂದ್ರೆ ನಾವು ದೇವರಲ್ಲಿ ದುಡ್ಡು ಕೊಟ್ರೆ ಮಾತ್ರ ಹೋಗ್ಬೇಕು ಅಂತ ಆ ಭಾವನೆಗಳಿದೆ. ಖಂಡಿತ ಭಗವಂತನಿಗೆ ಒಂದು ದುಡ್ಡು ಕೊಟ್ಟೆ ಅದನ್ನ ಗೌರವ ಸೂಚಿಸ್ಬೇಕು ಅಥವಾ ನಮ್ಮ ಇದು ಅಂತ ಏನಿಲ್ಲ. ಖಂಡಿತ ದೇವ್ರು ಅಂದ್ಮೇಲೆ ನಾವು ನಮ್ ಕೈಲಿ ದುಡ್ಡು ಕೊಡಕ್ ಆಗಿಲ್ಲ ಅಂದ್ರೂ ಅಲ್ಲೋಗಿ ದೇವಸ್ಥಾನನ ಕ್ಲೀನ್ ಮಾಡಿದ್ರು ಆಯ್ತು ಅಥವಾ ಸ್ವಚ್ಛ ಮಾಡಿದ್ರು ಆಯ್ತು. ಖಂಡಿತ ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ನಮ್ ಪ್ರತಿಯೊಬ್ರು ನಮ್ಮ ಹಿಂದೂ ಧರ್ಮನ ಏನಿದೆ ಅದನ್ನ ಫಾಲೋ ಮಾಡ್ಬೇಕು, ಅದನ್ನ ಉಳಿಸ್ಬೇಕು. ಬೇರೆ ಧರ್ಮಗಳಲ್ಲಿ ಪ್ರತಿಯೊಬ್ರು ಅವರ ಧರ್ಮಕ್ಕೋಸ್ಕರ ಹೋರಾಟ ಮಾಡ್ತಾರೆ. ನಮ್ಮಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಪ್ರತಿಯೊಬ್ಬರಲ್ಲೂ ಆ ಒಂದು ನಮ್ಮ ಧರ್ಮನ ಉಳಿಸ್ಬೇಕು. ಅದೇ ರೀತಿ ನಮ್ಮ ಒಂದು ಏನು ಗ್ರಂಥಗಳಿದಾವೆ, ಭಗವದ್ಗೀತೆ, ಮಹಾಭಾರತ, ಆ, ರಾಮಾಯಣ ಅನ್ನೋದು ಪ್ರತಿಯೊಬ್ಬ ಮಕ್ಕಳಿಗೂ ಸಹ ನಮ್ಮ ಹಿರಿಯರು, ಮುಖಂಡರುಗಳು, ತಂದೆ ತಾಯಿಗಳು ಪ್ರತಿಯೊಬ್ರು ಕಲ್ಸ್ಕೊಡ್ಬೇಕು. ಇವತ್ತು ನನ್ಗನ್ಸುತ್ತೆ, ಇವತ್ತು ಮದುವೆಗಳಲ್ಲಿ, ಸಮಾರಂಭಗಳಲ್ಲಿ ಇವತ್ತು ಏನ್ ಗಿಫ್ಟ್ ಕೊಡ್ತಾ ಇದೀವಿ, ಆ ಗಿಫ್ಟ್ ಅನ್ನ ನಿಲ್ಸ್ಬಿಟ್ಟು ಮುಂದಿನ ನನ್ನ ಈ ಆಲೋಚನೆ ಏನಪ್ಪಾ ಅಂದ್ರೆ, ಪ್ರತಿಯೊಬ್ರು ಸಹ ಈ ಒಂದು ಭಗವದ್ಗೀತೆ, ಮಹಾಭಾರತ, ರಾಮಾಯಣನ ಕೊಡ್ಬೇಕು ಅಂತ ಹೇಳಿ ನಾನು ಯಾವುದೇ ಸಮಾರಂಭಗಳು ಹೋದ್ರು ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಏಕಂದ್ರೆ ನಮ್ಮ ಒಂದು ಮುಂದಿನ ಪೀಳಿಗೆ ಹುಡುಗರಿಗೆ ಮಹಾಭಾರತ, ಭಗವದ್ಗೀತೆ, ರಾಮಾಯಣ ಪರಿಚಯ ಮಾಡ್ಕೊಟ್ಟಿಲ್ಲ ಅಂದ್ರೆ ಖಂಡಿತ ನಮ್ ಧರ್ಮ ಅವನತಿಗೆ ಹೋಗೋದು ಕ- ಶತಂ ಸಿದ್ಧ ಅಂತ ನನ್ನ ಅನಿಸಿಕೆ. ಪ್ರತಿಯೊಬ್ಬ ತಂದೆ ತಾಯಿಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ನಾನು, ತಮ್ಮ ತಮ್ಮ ಮಕ್ಕಳಿಗೆ ಇವತ್ತಿನಿಂದಲೇ ನೀವು ಅಟ್ಲೀಸ್ಟ್ ನಿಮ್ ಮನೇಲಿ ಓದ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಭಗವದ್ಗೀತೆ, ಮಹಾಭಾರತ, ರಾಮಾಯಣನ ಪ್ರತಿಯೊಂದು ಮನೆಯಲ್ಲಿ ಇಡ್ಲಿ. ಅನ್ಯ ಧರ್ಮದವರು ಯಾವ ತರ ಅವರ ಧರ್ಮಗಳನ್ನ ಫಾಲೋಅಪ್ ಮಾಡ್ತಾ ಇದ್ದಾರೆ, ಅದೇ ತರ ತಾವುಗಳು ಫಾಲೋಅಪ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಪ್ರತಿಯೊಬ್ರು ಈ ಒಂದು ದೇವರ ಕಾರ್ಯದಲ್ಲಿ ಭಾಗವಹಿಸಿ ಹಾಗೂ ಸ್ವಾಮಿಯ ಆಶೀರ್ವಾದ ಪಡೀಲಿ ಅಂತ ಹೇಳಿ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಕಾರ್ಯಕ್ರಮದ ಆಯೋಜಕರಲ್ಲಿ ಒಂದು ವಿನಂತಿ, ರಾತ್ರಿ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಏಕಾದಶಿ ಪ್ರಾರಂಭವಾಗಿದೆ. ಈಗ ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ದ್ವಾದಶಿ ಪ್ರಾರಂಭವಾಗೋದ್ರಿಂದ ಅದರ ನಂತರ ಪ- ನಾವು ದೇವರ ದರ್ಶನ ಮಾಡಿದ್ರೆ ಪುಣ್ಯಫಲ ದಲ್ಕ ದೊರಕೋದಿಲ್ಲ. ಆದ್ರಿಂದ ದಯವಿಟ್ಟು ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷದ ಒಳಗಾಗಿ ದೇವರ ದರ್ಶನ ಮಾಡೋದಕ್ಕೆ ಆಯೋಜನೆ ಮಾಡ್ರಿ. ಯಾಕೆ ಅಂತಂದ್ರೆ ಇಪ್ಪತ್ತೆರಡು ನಿಮಿಷ ಮುಗಿದ ಮೇಲೆ ತ್ರಯೋದಶಿ ಬರ್ತದೆ. ದ್ವಾದಶಿ ಮುಗಿದು ತ್ರಯೋದಶಿ ಬರೋದ್ರಿಂದ ದಯವಿಟ್ಟು ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷದ ಒಳಗಾಗಿ ಎಲ್ರಿಗೂ ದರ್ಶನ ಮಾಡಿಸ್ರಿ ಅಂತ ಕಳಕಳಿಯ ಮನವಿ.
ಖಂಡಿತ ತಮ್ಮ ಬೇಡ ಮಾಡ್ತಾ ಇದ್ದೇನೆ. ಆ ಸ್ವಾಮಿಯ ಆಶೀರ್ವಾದದಿಂದ ಖಂಡಿತ ಆಗುತ್ತೆ, ಮಾಡೋದಿಲ್ಲ.
ಮಾತಾಡಿ ಮರವೇಕೆರೆ ಗ್ರಾಮದಲ್ಲಿ ಈ ವರ್ಷ ಪ್ರತಿ ವರ್ಷ ಈ ತರ ನಡೀತಾ ಇದೆ ಅಂತ ಹೇಳಿ ಮರವೇಕೆರೆ ಬೋರ್ಡು, ಮಧುಗಿರಿ ತಾಲೂಕು, ಇದೆಲ್ಲ ತುಮಕೂರು ಡಿಸ್ಟ್ರಿಕ್ಟ್ ಅಂತ ಹೇಳ್ಕೊಂಡು ಒಂದು ನೀವು ಒಂದು ಇದು ಮಾಡ್ಬೇಕು. ಪ್ರತಿ ವರ್ಷ ಹಿಂಗೆ ನಡೀತಾ ಇದೆ ಅಂತ ಹೇಳಿ.
ಸೊ ಗೊತ್ತಾಯ್ತಲ್ವಾ, ಎವ್ರಿ ಇಯರ್ ಇಲ್ಲಿ ಇದೇ ತರ ಪೂಜೆ ಮಾಡ್ತಿರ್ತಾರೆ. ಎಲ್ರು ಬಂದು ಇಲ್ಲಿ ಪೂಜೆ ಹೆಂಗ್ ಮಾಡ್ತಾರೆ, ಬಂದು ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಿಗೂ ಕೇಳ್ಕೊತೀವಿ.
ಸುತ್ತಲ ಗ್ರಾಮಗಳಲ್ಲಿ ಈ ಒಂದು ವಿಶೇಷವಾಗಿ ಮರವೇಕೆರೆಯಲ್ಲಿ ಮಾಡುತ್ತಾ ಈ ಒಂದು ವೈಕುಂಠ ಏಕಾದಶಿನ ಅದ್ರ ಬಗ್ಗೆ ಮಾತಾಡಿ ಹೇಳಿ.
ಪ್ರಥಮವಾಗಿ ಶ್ರೀ ರಂಗನಾಥ ಸ್ವಾಮಿಗೆ ವಂದಿಸುತ್ತಾ, ಮತ್ತ ಆಗಿದ್ಯಾ? ಏನಿಲ್ಲ, ಇದು ಪ್ರತಿ ವರ್ಷ ಇದಕ್ಕೆ ಒಂದು ಒಂದು ನಾನ್ನೂರು ವರ್ಷದ ಇತಿಹಾಸ ಇದೆ ನಮ್ಮ ಮೀನಗೊಂದಿ ರಂಗನಾಥ ಸ್ವಾಮಿಗೆ. ಇದು ಪ್ರತಿ ವರ್ಷವೂ ಸಹ ನಾವು ಆ, ವೈಕುಂಠ ಏಕಾದಶಿನ ಗ್ರಾಮಸ್ಥರು ಎಲ್ಲರೂ ಸಹ ಸಮ್ಮುಖದಲ್ಲಿ ಸಹಕಾರದಿಂದ ನಾವು ನಡೆಸ್ಕೊಂಡು ಬರ್ತಾ ಇದೀವಿ. ಮುಂದಿನ ಸ್ವಾಮಿ ಎಲ್ಲ ಭಕ್ತರಿಗೂ ಸಹ ಒಂದು ಆಯುರ ಆರೋಗ್ಯವನ್ನು ಕೊಟ್ಟು ನಮ್ಮ ರಂಗನಾಥ ಸ್ವಾಮಿ ಎಲ್ಲರಿಗೂ ಸಹ ಕಾಪಾಡ್ತಾ ಇದ್ದಾನೆ. ಮುಂದೆ ಸಹ ಇದನ್ನ ಹಂಗೆ ನೆರವೇರಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಾಗಿ ಮಾತಾಡಕ್ಕೆ ಇಷ್ಟಪಡ್ತೀನಿ.
ಕ್ಯಾಪ್ಚರ್ ಮಾಡ್ದ.
ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ ನಂದನಂದನ ನವನೀತ ಚೋರ ಪಶುಪಾಲಕ ಹರಿ ಪಾಪ ವಿಮೋಚನ ದುಷ್ಟ ಸಂಹಾರ ದುರಿತ ವಿಮೋಚನ ಕಷ್ಟ ನಿವಾರಕ ಶಿಷ್ಟ ಪರಿಪಾಲಕ
ಕೆಲ್ಸ ಹೆಂಗ್ ನಡೀತಿದೆ ಎಲ್ಲ?
ತುಂಬಾ ಚೆನ್ನಾಗಿ ನಡೀತಾ ಇದೆ ಕೆಲಸ ಎಲ್ಲ. ಶ್ರೀಮನ್ ನಾರಾಯಣಂದು ವೈಕುಂಠ ಏಕಾದಶಿದು ಈ ಗ್ರ್ಯಾಂಡ್ ಆಗಿ ಮರುವೇಕೆರೆ ಗ್ರ್ಯಾಂಡ್ ಅಲ್ಲಿ ಮಾಡ್ತಾ ಇದ್ದೀವಿ. ಐದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ಇದೇ ತರ ಈ ತಾಲೂಕಲ್ಲಿ ಎಲ್ಲೂ ನಡೆಯಲ್ಲ, ಅದೇ ಆ ತರ ನಡೆಯುತ್ತೆ. ಈ ವೈಕುಂಠ ಏಕಾದಶಿ, ರಂಗನಾಥ ಸ್ವಾಮಿ ವೈಕುಂಠ ಏಕಾದಶಿ ಅಂದ್ರೆ ಎಲ್ಲ ಬಂದು ಈ ದರ್ಶನ ಪಡ್ಕೊಂಡು ಹೋಗ್ಬೇಕು ಅಂತ ತಾವೆಲ್ಲರೂ ಕೇಳ್ಕೊಂತಿದ್ದೀವಿ. ಇಡೀ ತಾಲೂಕಿನ ಬಂದು ಮರುವೇಕೆರೆ ಮೀನಗೊಂದಿ ರಂಗನಾಥ ಸ್ವಾಮಿ ದರ್ಶನವನ್ನು ಪಡೆದು ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳ್ತೀವಿ. ಬಂದು ನೋಡ್ಬೇಕು ಇಲ್ಲಿ ಹೆಂಗಿರುತ್ತೆ ಏನಂತ. ಆ ಇಲ್ಲಿ ಬಂದವ್ರು ಯಾರೂನು ಆಚೆ ಹೋಗಕ್ಕೆ ಆಗಲ್ಲ, ಇಲ್ಲೇ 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 ಇರ್ಬೇಕು ಅನ್ಸುತ್ತೆ.
ಅಷ್ಟು ಇಷ್ಟ ಪಟ್ಬಿಡ್ತಾರೆ.
ಆ ತರ ದಶಾವತಾರದ ದಶಾವತಾರ ಶ್ರೀಮನ್ ನಾರಾಯಣ ದಶಾವತಾರದ ಆ ರಂಗನಾಥ ಸ್ವಾಮಿ ಇದು ಬಂದು ನೀವೆಲ್ಲ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ವಜ್ರಮಕುಟಧರ ವರಾಹಮೂರ್ತಿ ಗೋಪಿ ಜನಪ್ರಿಯ ಗೋವರ್ಧನೋದ್ಧಾರ ದಶರಥನಂದನ ದಶಮುಖಮರ್ದನ ಪಕ್ಷಿವಾಹನ ಪಾಂಡವ ಪ್ರಿಯ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ. ಮತ್ಸ್ಯ ಕೂರ್ಮ ವರಾಹಮೂರ್ತಿ ಶ್ರೀ ನರಸಿಂಹ ವಾಮನ ಭೃಗುರಾಮ ಬಲರಾಮಾನುಜ ಬೌದ್ಧ ಕಲ್ಕಿ ವೇಣುಗಾನ ಪ್ರಿಯ ವೆಂಕಟರಮಣ ಸೀತಾನಾಯಕ ಶ್ರಿತಜನ ಪಾಲಕ ದೀನಜನ ಪೋಷಕ ಧರ್ಮ ಪರಿಪಾಲಕ ಅನಾಥ ರಕ್ಷಕ ಆಪದ್ಬಾಂಧವ ಆತ್ಮಸ್ವರೂಪ ಆಶ್ರಿತ ವರದ.
ನಮ್ಮ ಇತಿ ಹಿಂದೂ ಧರ್ಮದಲ್ಲಿ
ಅದಕ್ಕೋಸ್ಕರ ನಾವು ಪುಳಿಯೋಗರೆ ಪ್ರತಿ ವರ್ಷ ಅದೆಲ್ಲ ಆ ಎಳ್ಳಿನ ಒಂದು ಮಹಿಮೆ ಈ ದಿನದ ಕಾರ್ಯಕ್ರಮ ಮುಖ್ಯವಾಗಿ. ಅದಕ್ಕೋಸ್ಕರ ನಾವು ಪುಳಿಯೋಗರೆನೆ ಮಾಡ್ಬೇಕೀಗ.
ಹಾ.
ಹಾ, ಎಲ್ಲಾ ಇದು ದೀಪ ದೇವ್ರಿಗೆ ದೀಪ ದೇವರು.